ನಮಸ್ಕಾರ. ರಂಗಮಿತ್ರ ನಾಟ್ಯ ಸಂಘ ಕಲಬುರಗಿ ವತಿಯಿಂದ ಇದೇ ನವೆಂಬರ್ 23, 24ರಂದು ಪ್ರತಿಭೆಗೊಂದು ರಂಗವೇದಿಕೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ನಮ್ಮ ಸಂಘದ ವತಿಯಿಂದ ರಂಗ ಸುವರ್ಣ ಪ್ರಶಸ್ತಿ ಎಂಟು ಜನರಿಗೆ ಗುರುತಿಸಿ ಕೊಡಲಾಗುವುದು ಮತ್ತು ರಂಗಶ್ರೀ ಪ್ರಶಸ್ತಿ ಅಂತೇಳಿ ಸುಮಾರು 50 ಜನರಿಗೆ ನೀಡಲಾಗುವುದು. ಈ ಒಂದು ಪ್ರಶಸ್ತಿಯನ್ನು ಅಳ್ಳಳ್ಳಿಯ ಹಂಪಯ್ಯ ಸ್ವಾಮಿಯವರ ಸ್ಮರಣಾರ್ಥವಾಗಿ ನೀಡಲಾಗುವುದು. ನಮ್ಮ ರಂಗ ಮಿತ್ರ ನಾಟ್ಯ ಸಂಘವನ್ನು 2015ರಲ್ಲಿ ಹುಟ್ಟಿಕೊಂಡು ವಿವಿಧ ರೀತಿಯ ವಿಶೇಷವಾದ ಮತ್ತು ವಿನೂತನವಾದ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊತಾ ಬಂದಿದ್ದೇವೆ. 2015ರಲ್ಲಿ ರಂಗ ಸಂಗಮ, 2015ರಲ್ಲಿ ರಂಗಬುಗ್ಗಿ, 2017ರಲ್ಲಿ ರಂಗ ಸುವರ್ಣ, 2019ರಲ್ಲಿ ಕಲಬುರಗಿ ನಾಟಕೋತ್ಸವ, ಹೀಗೆ ವಿವಿಧ ರೀತಿಯ ವಿನೂತನ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. 2023ರಲ್ಲಿ ಮತ್ತು ರಂಗ ಸುವರ್ಣ ಪ್ರಶಸ್ತಿ ಮತ್ತು ರಂಗಶ್ರೀಯನ್ನು ಪ್ರಶಸ್ತಿ ನೀಡಿ ಮಾಡ್ತಾ ಬಂದಿದ್ದೀವಿ. ಮತ್ತು ಈ ವರ್ಷ ನಾವು ಮೊದಲು ಹೇಳಿದಂತೆ ರಂಗ ಸುವರ್ಣ ಮತ್ತು ರಂಗಶ್ರೀ ಪ್ರಶಸ್ತಿಯನ್ನು ಕೊಡಲಾಗುವುದು. ಈ ಒಂದು 2 ದಿವಸದ ವಿಶೇಷ ಕಾರ್ಯಕ್ರಮದಲ್ಲಿ ಮೊದಲನೇ ದಿವಸ 23-11-2024ರಂದು ನಮ್ಮ ಸಿದ್ಧಲಿಂಗಯ್ಯ ಮಲ್ಕೂಡ್ರವರು ರಚಿಸಿರ್ತಕ್ಕಂತಹ ತ್ಯಾಗದ ತೊಟ್ಟಿಲು ಎಂಬ ಸಾಮಾಜಿಕ ಮತ್ತು ಹಾಸ್ಯಭರಿತವಾಗಿರ್ತಕ್ಕಂಥ ನಾಟಕವನ್ನು ಉಚಿತವಾಗಿ ಪ್ರದರ್ಶನ ಮಾಡಲಾಗುವುದು. ಅದೇ ರೀತಿಯಾಗಿ 2024-11-2024ರಂದು ರಂಗಸುವರ್ಣ ಮತ್ತು ರಂಗಶ್ರೀ ಪ್ರಶಸ್ತಿಯೊಂದಿಗೆ ಶಂಕರ್ಜಿ ಹೂವಿನಹಿಪ್ಪರಗಿ ಅವರು ಬರೆದಿರ್ತಕ್ಕಂತಹ ಅನುಮಾನ ತಂದ ಆಪತ್ತು ಎಂಬ ನಾಟಕವನ್ನು ಉಚಿತವಾಗಿ ಪ್ರದರ್ಶನ ಮಾಡಲಾಗುವುದು. ಈ ಒಂದು 2 ದಿವಸ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಕಲಬುರಗಿ ಜಿಲ್ಲೆಯ ಎಲ್ಲ ರಂಗ ಕಲಾವಿದರು, ರಂಗ ಪೋಷಕರು, ಕಲಾಭಿಮಾನಿಗಳು ಮತ್ತು ಎಲ್ಲ ಅಭಿಮಾನಿ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನನ್ನ ಹೆಸರು ಲಕ್ಷ್ಮಣ ಒಂಟಿ ಅಂತೇಳಿ.